ಎಲ್ಲೋದ ಈ ಬ್ರೋಕರು? ಇಷ್ಟೊತ್ತಾದ್ರೂ ಬಂದಿಲ್ಲ. ನನ್ನ ಮಗ ಬರೋಷ್ಟ್ರಲ್ಲಿ ಬಂದ್ಬಿಡಪ್ಪ ಬೇಗ ಬೆಳಗ್ಗೆನೆ ಅಂತ ಹೇಳಿದ್ದೀನಿ. ಅಯ್ಯೋ, ಏನಪ್ಪ ಮಾಡೋದು ಇವ್ರಿಗೆಲ್ಲ?
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ? ಮನೇಲಿ ಆರಾಮ?
ಅಲ್ಲ ಕಣಪ್ಪ, ಏನಪ್ಪ ಇಷ್ಟೊತ್ತು ಮಾಡಿದ್ಯಾ? ಬೇಗ ಬೇಗ ಬರ್ಬೇಕಲ್ವಾ? ನನ್ನ ಮಗ ಬೇರೆ ಬಂದ್ಬಿಡ್ತಾ ಇದ್ದ. ಏನು ಮಾಡ್ಲಿ ಅವಾಗ? ಆಮೇಲೆ ಸುಮ್ಮನೆ ಜಗಳ ತೆಗಿತಾನೆ ಗೊತ್ತಾ? ಆಮೇಲೆ ನಿನ್ಗೂ ಬೈತ್ ಕಳಿಸ್ತಾನೆ ಅವನು.
ಅಯ್ಯೋ ಅಮ್ಮ, ಏನು ಕೇಳ್ತೀರಾ? ಇನ್ನೂ ಎಷ್ಟು ಜನಕ್ಕೈತೆ ಗೊತ್ತಾ? ನಿಮ್ಮ ಥರನೇ ಬೇರೆ ಊರಿಗೂ ತೋರಿಸ್ಬೇಕು ನಾನು. ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ.
ಸರಿ ಕಣಪ್ಪ, ಆಯ್ತು, ಬಾ ಕುತ್ಕೋ ಬಾ.
ಹಾಂ, ಸರಿ ಅಮ್ಮ, ಆಯಿತು.
ಏ, ನಮ್ಮ ಬ್ರೋಕರ್ ಮಂಜಪ್ಪನ್ಗೆ ಒಂದು ಕಾಫಿ ತಗೊಂಬಾ. ಮತ್ತೆ ನನಗೆ ಹಂಗೆ ಒಂದು ಕುಕುಂಬರ್ ಜ್ಯೂಸು. ಏನಪ್ಪ, ಮತ್ತೆ ಎಲ್ಲ ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ?
ಹೌದಮ್ಮ, ಏನೋ ನಿಮ್ಮಂಥವ್ರ ಆಶೀರ್ವಾದ, ಎಲ್ಲ ಚೆನ್ನಾಗಿದ್ದೀವಿ. ಅಮ್ಮ, ನನಗೂ ಏನು ಕಾಫಿ ಬೇಡ, ಎಲ್ಲದನ್ನೆಲ್ಲ ಕುಡಿದ್ಬಿಟ್ಟಿದ್ದೀನಿ. ಹಂಗೆ ನನಗೊಂದು ಕುಕುಂಬ ಜ್ಯೂಸ್ ಹೇಳ್ಬಿಡಿ.
ಅಲ್ಲ, ಇವನೇನು? ನಾನೇನೋ ನಾನು ಕುಡಿಯೋಣ ಅಂತ ಕುಕುಂಬರ್ ಜ್ಯೂಸ್ ನನ್ಗೆ ಹೇಳಿದ್ರೆ ಇವನು ಕೇಳ್ತಾನಲ್ಲ, ಏನು ಹೋಟ್ಲಲ್ಲಿ ಆರ್ಡರ್ ಮಾಡ್ತಾ ಮಾಡ್ತಾನೆ. ಹಾಂ, ಸರಿ ಕಣಪ್ಪ, ಆಯ್ತು, ಹೇಳ್ತೀನಿ. ಏ, ಕಾಫಿ ಕ್ಯಾನ್ಸಲ್ಲು, ಎರಡು ಕುಕುಂಬರ್ ಜ್ಯೂಸ್ ತಂದ್ಬಿಡು. ಏಯ್, ಯಾರೇ ನೀನು? ಹಾಂ, ನಾನು ಕೇಳಿದ್ದು ಕುಕುಂಬರ್ ಜ್ಯೂಸು, ವಾಟರ್ ಮೆಲನ್ ಜ್ಯೂಸ್ ತಗೊಂಬಂದಿದ್ಯಲ್ಲೇ? ಹಾಂ, ನಂಗೇನು ಗೊತ್ತಾಗಲ್ಲ ಅನ್ಕೊಂಬಿಟ್ಟಿದ್ಯಾ? ವಾಟರ್ ಮೆಲನ್ ಜ್ಯೂಸ್ ತಗೊಂಡು ಮೇಲ್ಗಡೆ ಕುಕುಂಬರ್ ಚುಚ್ಚಿಸ್ಕೊಂಬಂದ್ಬಿಟ್ರೆ ಏನು ಗೊತ್ತಾಗಲ್ಲ ಅನ್ಕೊಂಬಿಟ್ಟ? ಮತ್ತೆ ಹಿಂಗೇನೆ ತರೋದು? ಟ್ರಯಲ್ ತಾನೇ ತರಬೇಕು. ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತೆ ಬಂದವ್ರ ಮುಂದೆ. ಛೇ, ನಿಮ್ಮಂತನ್ನ ಕೆಲಸಕ್ಕೆ ಇಟ್ಕೊಂತೀವಲ್ಲ, ನಮಗ್ ಬುದ್ಧಿ ಇಲ್ಲ. ಅಮ್ಮವ್ರೆ, ಕ್ಷಮಿಸ್ಬಿಡಿ ಅಮ್ಮವ್ರೆ. ನಾನು ಕುಕುಂಬರ್ ಜ್ಯೂಸ್ ಮಾಡೋಣ ಅಂತಾನೆ ಇದ್ದೆ, ಆದರೆ ಸೌತೆಕಾಯಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ಇದ್ದಿದ್ದೆ ವಾಟರ್ ಮೇಲನು. ಪ್ಲೀಸ್, ಇವತ್ತು ಒಂದ್ಸಲಿ ಅಡ್ಜಸ್ಟ್ ಮಾಡ್ಕೊಂಬಿಡಿ ಅಮ್ಮವ್ರೆ.
ಅಯ್ಯಯ್ಯಪ್ಪ, ಇದೇನು ಇವಳಿಗೆ ಹೊಡೆದಿದ್ದು ಫೋರ್ಸ್ಗೆ ನಾನು ಬಿದ್ದೋಗ್ಬಿಟ್ನಲ್ಲ. ಅಯ್ಯೋ, ನನಗೆ ಬಿದ್ದಂಗಿತ್ತು ಏಟು. ಅಯ್ಯೋ ಮೇಡಮ್, ಹೋಗ್ಲಿ ಬಿಟ್ಬಿಡಿ ಮೇಡಮ್, ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟಿದ್ದಾಳೆ. ಬಿಡಿ ಬಿಡಿ, ಯಾವ ಜ್ಯೂಸು ಬೇಡ, ಏನು ಬೇಡ. ಬನ್ನಿ ಬನ್ನಿ, ಫೋಟೋ ತೋರಿಸ್ತೀನಿ.
ಯಾವ ಮುಚ್ಚಯ್ಯ ಬಾಯಿ. ಓ, ನನ್ನ ಮನೆ ನನ್ನ ಇಷ್ಟ. ನಮ್ಮನೆ ಕೆಲಸದೊಳಗೆ ನಾನು ನೋಡಿದ್ರೆ ನಿನಗೇನಯ್ಯ? ಹಾಂ, ಕುತ್ಕೊಳ್ಳಯ್ಯ, ಹೋಗಿ ಬರ್ತೀನಿ.
ಅಲ್ಲ ಮೇಡಮ್, ಅದು ಆಯಿತು ಮೇಡಮ್, ಬಾಯಿ ಮುಚ್ಕೊಂಡು ಕೂತಿದ್ದೀನಿ.
ಏ ಅಮ್ಮವ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮವ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮವ್ರೆ, ಬಿಟ್ಬಿಡಿ ಪ್ಲೀಸ್. ಅಮ್ಮರೇ, ತಲೆ ಎಲ್ಲ ನೋತೈತೆ, ದಯವಿಟ್ಟು ಕೂದಲು ಬಿಟ್ಬಿಡಿ ಅಮ್ಮವ್ರೆ, ಪ್ಲೀಸ್ ಅಮ್ಮವ್ರೆ. ಯಾವತ್ತೂ ಮಾಡಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ಹೊಸೊಬ್ಳು, ನನಗೆ ಏನಷ್ಟು ಗೊತ್ತಾಗಿಲ್ಲ. ಏಯ್, ಮಾತಾಡ್ಬೇಡ ಕಣೆ. ಗೊತ್ತಾಗಿಲ್ಲ ಅಂದ್ರೆ ತಿಳ್ಕೊಬೇಕು. ಅದು ಬಿಟ್ಬಿಟ್ಟು ನೀನು ನನಗೆ ಹೇಳಕ್ ಬರ್ತೀಯಾ? ಹಂಗಾದ್ರೆ ನೀನು ಹೇಳಿದ್ನ ನಾನು ಕುಡಿಬೇಕೇನೆ? ನನ್ನ ಇಷ್ಟ ಕಣೆ, ನನ್ನ ಮನೆ, ನಾನು ಸಂಬಳ ಕೊಡ್ತೀನಿ, ನನ್ನ ಮಗ ಸಂಬಳ ಕೊಡ್ತಾನೆ. ಹಾಂ, ನಾವು ಕೇಳೋದು ಮಾಡ್ಕೊಡೋದಷ್ಟೇ ನಿಮ್ಮ ಕೆಲಸ. ಅದು ಬಿಟ್ಬಿಟ್ಟು ಬೇರೆ ಗೀರೆ ಮಾತಾಡ್ದೆ ನೀನು, ಹಾಂ, ಏನಿಲ್ಲ, ಒಂದೇ ಸಲ ಜುಡ್ನು ಕತ್ತರಿಸಿ ಮನೆ ಕಳಿಸ್ತೀನಿ. ಓ, ಏನು ಬಂದ್ಬಿಟ್ಟಾಳೆ ಇವಳು. ವಾಟರ್ ಮಿಲನ್ ಜ್ಯೂಸ್ ಅಡ್ಜಸ್ಟ್ ಮಾಡ್ಕೊಂಬಿಡಿ ಅಮ್ಮವ್ರೆ ಅಂತೆ. ಇನ್ನೊಂದ್ಸಲಿ ಏನಾದರೂ ಹಿಂಗೆ ಮಾತಾಡಬೇಕು ನೀನು, ಏನಿಲ್ಲ, ನಾಲ್ಕು ಹಾಕಿ ಕುಯ್ದಾಕ್ತೀನಿ. ಹೋಗಿ ಒಳಗೆ. ಎಷ್ಟಾಯ್ತು ಅದರಲ್ಲಿ ಅಷ್ಟರಲ್ಲಿ ಇದ್ರೆ ಸಾಕು ನೀನು. ಓ, ಏನು ಮುದ್ಕೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಬಿಡ್ತಾಳೆ ಅನ್ಕೊಂಡಿದ್ಯಾ? ನಾನು ಮುದ್ಕಿನೇ ಆಗಿರ್ಬೋದು, ವಯಸ್ಸಲ್ಲ ಅಷ್ಟೇ. ಬಿದ್ದರೆ ಮತ್ತೆ ಸರಿಯಾಗಿ ಬೀಳ್ತಾವೆ ವದೆಗಳು. ಹೋಗಿ ಇಲ್ಲಿಂದ. ಒಂಚೂರು ಸಲಿಗೆ ಕೊಡಂಗಿಲ್ಲ, ತಲೆ ಮೇಲೆ ಹತ್ತು ಕೂತ್ಕೊಂಡ್ಬಿಡ್ತವೆ.
ಅಯ್ಯಯ್ಯಪ್ಪ, ಮುದ್ಕಿ ಡ್ರಾಕುಲ ಇದ್ದಂಗೆ ಅವಳೆ, ಸೈಡಿಗೆ ಕೂತ್ಕೊಂಡ್ಬಿಡದೆ ವಾಸಿ.
ನೋಡಪ್ಪ, ನೀನೇನು ಬೇಜಾರು ಮಾಡ್ಕೊಂಬೇಡ. ಹಂಗೆ ನಮ್ಮ ಮನೆ ಕೆಲಸದವರು ಸ್ವಲ್ಪ ಸೋಂಬೇರಿ ಆಗ್ಬಿಟ್ಟವ್ರೆ. ಅವಾಗವಾಗ ಹಿಂಗೆ ಬೆಂಡತ್ರೆ ಸರಿ ಹೋಗುತ್ತೆ. ಹಾಂ, ನಿಂಗೆ ಜ್ಯೂಸ್ ಬೇಕಲ್ವಪ್ಪ? ಹೇಳ್ತೀನಿರಪ್ಪ.
ಅಯ್ಯಮ್ಮ, ಜ್ಯೂಸಾ? ಅಮ್ಮೋರೆ, ಜ್ಯೂಸ್ ಏನು ಬೇಡ, ಏನು ಬೇಡ. ಫೋಟೋ ತೋರಿಸ್ತೀನಿ. ನಂಗೆ ಬೇರೆ ಕಡೆ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಫೋಟೋಗಳು ನೋಡಿಬಿಟ್ಟು ಓಕೆ ಮಾಡಿಬಿಡಿ. ಹಾಂ.
ಏಯ್, ಬಂದಿಲ್ಲಿ ಜ್ಯೂಸ್ನೆಲ್ಲ ಕ್ಲೀನ್ ಮಾಡಬಾರೆ, ಚಲ್ಬಿಟ್ಟು ಹಂಗೆ ಹೋಗಿದ್ದಾಳೆ. ಹಾಂ, ಸರಿ ಕಣಪ್ಪ, ಆಯಿತು. ತೋರ್ಸಪ್ಪ, ಫೋಟೋಸ್ ತೋರಿಸು. ಒಂದೆರಡು ಫೋಟೋ ಇಲ್ಲಾಂದ್ರೆ ಒಂದು ಅಷ್ಟು ಅಷ್ಟು ಫೋಟೋ ಕೊಟ್ಟಿರು. ನನ್ನ ಮಗನಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ಸೆಲೆಕ್ಟ್ ಮಾಡ್ತಾನೆ.
ಅಯ್ಯಪ್ಪ, ಇವ್ರ ಪಾದಕ್ಕೂ ನಮಸ್ಕಾರ. ಫಸ್ಟ್ ಕೊಟ್ಬಿಟ್ಟು ಇಲ್ಲಿಂದ ಜಂಪ್ ಹೊಟ್ಬಿಡ್ಬೇಕು. ಸರಿ ಮೇಡಮ್, ತಗೊಳ್ಳಿ ತಗೊಳ್ಳಿ, ಇಷ್ಟು ಪೂರ್ತಿ ಫೋಟೋಸು ತಗೊಳ್ಳಿ. ನಿಧಾನಕ್ಕೆ ಒಂದು ವಾರದವರೆಗೂ ಹುಡುಕಿ ಮೇಡಮ್, ತೊಂದರೆ ಇಲ್ಲ. ಸರಿನಾ? ನನಗೆ ಸ್ವಲ್ಪ ಬೇರೆ ಕಡೆ ಕೆಲಸ ಇದೆ, ಇನ್ನೊಂದು ಮನೆಗೆ ಹೋಗಬೇಕು. ನಾನು ನೋಡ್ತೀನಿ.
ನನ್ನ ತಂಗಿಗೂ ಒಂದು ಫೋನ್ ಹೊಡ್ಬಿಡ್ತೀನಿ. ತೋರ್ಸಂಗಿದ್ರೆ ಅವಳು ಒಂದು ಹುಡುಗಿನ ತೋರಿಸ್ಲಿ ಅತ್ಲಾಗಿ ನೋಡೋಣ. ಅವ್ನಿಗೆ ಯಾವ್ದು ಇಷ್ಟ ಆಯ್ತದ ಅದ್ರ ಮಾಡಿದ್ರಾಯ್ತು. Hello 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 hello, ಯಾವ ಎಣ್ಣೆ? ಅಯ್ಯೋ, ನಿನ್ನ ಬಾಯಿ ಮೊಣಕ, ನಾನು ಕಣ್ ನಿಮ್ಮ ಅಕ್ಕ. ಓ ಅಕ್ಕ, ಪದ್ಮಕ್ಕ, ಚೆನ್ನಾಗಿದ್ಯಾಕ್ಕ? ಎಲ್ಲ ಚೆನ್ನಾಗಿದ್ದಾರೆ ಮನೇಲಿ? ಕಣೆ ಅಂಟಿ, ನೀನು ಚೆನ್ನಾಗಿದ್ಯಾ? ಎಲ್ಲ ಚೆನ್ನಾಗೋರೆ ನಿನ್ನ ಮಗ, ನಿನ್ನ ಸೊಸೆ ಎಲ್ಲರೂ? ಹ್ಞೂ ಕಣ್ಣಕ್ಕ, ಅದ್ಯಾಕಂಗೆ ಅಲೋ ಎಂಟಿ ಅಂದಿದ್ರೆ ಗೊತ್ತಾಯ್ತಿರ್ಲಿಲ್ವೇ? ಓ ಅಲೋ ಅಲೋ ಅಂದ್ರೆ ಏನು ಮಾತಾಡಂಗೆ ನಿಂತಿದ್ದಲ್ಲ? ಅಲ್ಲ ಕಲೆ, ನೀ ತಾನೇ ಹೇಳಿದ್ದು ನನ್ನ ಸೊಸೆ ಫೋನ್ ರಿಸೀವ್ ಮಾಡ್ತಾಳೆ, ನನ್ನ ಸೊಸೆ ಇದ್ದಾಗ ಮಾಡ್ಬೇಡ, ಅವಳು ಫೋನ್ ಎತ್ಬಿಡ್ತಾಳೆ ಅಂತ. ಅದಕ್ಕೆ ಅವಳು ಎತ್ತಿದ್ದಾಳೆ ಅಂದ್ಬಿಟ್ಟು ಅಲೋ ಅಲೋ ಅಂತಿದೆ. ಓ ಹೌದೇನಕ್ಕ? ಹ್ಞೂ, ಅದು ಮತ್ತೆ ಸರಿಯಾ ಇಲ್ಲ ಅಂದ್ರೆ ಊರು ತುಂಬ ಅಟ್ಟಾಡ್ಸ್ಕೊಡ್ತಾಳೆ ನನ್ನ ಸೊಸೆ. ಅದ್ ಕಣ್ಣೆ ಅಕ್ಕ, ಹಸಿ ಭಯ. ಹಾ ಹಾ, ಇಂಥ ಪುಕ್ಲಿ ಆಗ್ಬಿಡ್ಬೇಕು ಸೊಸೆಗೆ. ಏ, ಎಲ್ಲ ನೀನೇ ಹಿಡ್ಕೊಂಡು ಜುಟ್ಟು ಹಿಡ್ಬಿಟ್ಟು ಬಿಡೋದು ನೋಡಿದ್ದೀನಿ ನಾಲ್ಕು, ಇವಳೆ ಎದ್ಕೊ ತಿರುಗ್ತಾಳಂತೆ ಸೊಸೆಗೆ. ಥೂ, ನಿನ್ನ ಮಕ್ಕೆ ಹೋಗು. ಅಯ್ಯ ಬುಡಕ್ಕ ಅದನ್ನೇ. ಏನು ಓಪನ್ ಮಾಡ್ದಲ್ಲ? ಏ ಅದೇ ಕಣ್ಣೆ ಮಗ, ನನ್ನ ಮಗನಿಗೆ ಸೊಸೆ ಹುಡುಗಿ ಹುಡುಕ್ಮ ಅಂತ ಫೋನ್ ಮಾಡ್ದೆ, ಎಲ್ಲನಿದ್ರೆ ಹೇಳು ಎಣ್ಣ ಅಂತ. ಹ್ಞೂ, ಇದೊಂದು ಕಡಿಮೆ ಇತ್ತು. ಏ ಹೋಗಕ್ಕ, ನನಗೂ ಸಾಕಾಗತ್ ಕಣ್ ಹುಡ್ಕಿ ಹುಡ್ಕಿ ನಿನ್ನ ಮಗನಿಗೆ. ಹಿಂಗೆ ಒಂದಿನ ಒಂದ್ಸಲಿ ಹುಡುಕ್ಬಿಟ್ಟು ಅಲ್ಲೇ ಬಂದು ರಂಪಾರ ಮನೆ ಮಾಡ್ದೆ ನಿನ್ನ ಮಗ. ಅವರೆಲ್ಲ ಮಾಣೆ ದಿನಕ್ಕೆ ಬಂದು ನಮ್ಮ ಮನೆ ಬಂದು ನಿಂತಿದ್ರು. ಅದನ್ನ ತಡಿದಾರ್ದೆ ನನ್ನ ಸೊಸೆ ಪರ್ಕೆ ಹಿಡ್ಕೊಂಡು ನನ್ನ ಮಗಕ್ಕೆ ಕೆರ್ದವಳೆ. ಓ, ಇನ್ನು ಮರ್ತಿಲ್ಲ ಅನ್ಕೋಬೇಡ. ಏ ಹೋಗಕ್ಕ, ಯಾಕೆ ಬೇಕಿದಲ್ಲ? ಏ ಥೂ, ಇದೇನು ಮಗ ಹಿಂಗೆ ಮಾತಾಡಿಯ? ಅವಳ ಕೈಲಿ ಬಲ್ಲ ಲೋಡ್ಸ್ಕೊಂಡ ನೀನು. ಏ ಹೋಗು, ನನ್ನ ತಂಗಿಯಾಗಿದ್ಕೋ ಏನಿಲ್ಲ ಕಣ ನಿಂದು. ಏ ಆದ್ರೂ ಮಗನೇ, ಇಲ್ಲೂ ಬ್ರೋಕರ್ಗೆ ಹೇಳೋನಿ, ಅದು ಒಂದು ಎಲ್ಲೋನಿದ್ರೆ ತೋರಿಸ್ತಾಯಿ. ನನಗೂ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು ಕಣ್ಣೆ ಇವಂತವ. ಅಯ್ಯೋ, ನನ್ನ ಮಗ ಹೇಳಿದ ಮತ್ತೆ ಕೇಳುದಿಲ್ಲ, ನಂಗೆ ಸಾಕಾಯ್ತದೆ. ಯಾವಾಗ ಇವ್ನ ಮದುವೆ ನೋಡೋಣ ಅಂತ ನನ್ನ ಕಣ್ ನನಗೆ. ಇವನು ಆಡ್ತಾನೆ, ಆಡ್ಬಾರ್ದು ಆಟವಾ. ಹೋಗತ್ತಾಗೆ, ಯಾರ್ತವ ಬಡ್ಕೊ ಸಾಯ್ಬೇಕು. ಅಲ್ಲ ಕಣೆ ಅಕ್ಕ, ಅದೇ ಏನು ಆಣೆ ಪ್ರಮಾಣ ಮಾಡಿಸ್ತಾನೆ ಕೇಳ್ತಾನೆ ಹೇಳಿದ. ಅಯ್ಯೋ ಬಾ, ಅದೇನು ಕೇಳೋದದು? ಏ ನನಗೂ ಸಾಕಾಯ್ತು, ಎಲ್ಲ ಥರನೂ ಮಾಡೋಣ ಕಣೆ. ಅಯ್ಯೋ ಒಬ್ಬೇಕಲ್ಲ ಮದುವೆಗೆ. ಏನಾಯ್ತು ಗೊತ್ತೇ ಗೊತ್ತು, ನಮ್ಮ ಮನೆ ಕೆಲಸದವ್ರು ಸರಿಯಾಗಿ ಬಿಟ್ಟೆ ನೋಡು ಪೈಡ್ ಅಂತ. ಓ ಅದು ಬೇರೆ ಮಾಡ್ದ? ಯಾಕೆ ಏನೈತೆ?
ನಾನು ಕುಕುಂಬರ್ ಜ್ಯೂಸ್ ಕೇಳಿದ್ನೆ, ಅವಳು ನೋಡಿದ್ರೆ ವಾಟರ್ ಮೆಲನ್ ಜ್ಯೂಸ್ ತಗೋತಾಳೆ, ಸಿಟ್ಟತ್ತಂತೆ. ಅದಕ್ಕೆ ನೋಡು ಪೈಡನ್ ಬಿಟ್ಟ ಸರಿಯಾಗಿ. ನೇ ಯಾಕ ಅದೇ ಅಂತ ಕಕಂಬರು ಮಿಲನು ಅಂಥವು ಜ್ಯೂಸ್ನೆಲ್ಲ ಕುಡಿಬೇಡ ಕಣೆ. ಯಾಕ ಹೇಳಿದ್ಮೇಲೆ ಕೇಳಕ, ಈ ತರಕಾರಿ ಜ್ಯೂಸ್ ಬರ್ತವೆ, ಹಣ್ಣುಗಳು ಜ್ಯೂಸ್ ಬರ್ತವೆ, ಎಲ್ಲ ಮಾಡ್ಕೊ ಕುಡಿನೇ. ನಿನ್ಗೇನು ಕಡಿಮೆ? ಹಾಂ, ಎಲ್ಲ ತಂದು ಕೊಡ್ತಾನೆ. ಅದು ಬಿಟ್ಬಿಟ್ಟು ಅವು ಯಾವ ಕುಡಿತಾಳಂತೆ ಕಕಂಬರು ಮೆಲನು ಅಂಥವು ಜ್ಯೂಸ್ಗಳನ್ನ. ಏ ಹೋಗು. ಅಯ್ಯೋ ನೇ, ನಾನು ಅದನ್ನೇ ಹೇಳ್ತಾ ಇರೋದು, ಇಂಗ್ಲೀಷಲ್ಲಿ ಹೇಳ್ತಾನೆ ಅಷ್ಟೇ. ಏ ಕಕಂಬರು ಅಲ್ಲ ಅದು, ಕುಕುಂಬರು, ಸೌತೆಕಾಯಿ ಜ್ಯೂಸು ಅದು. ಮೆಲನು ಅಲ್ಲ, ಮೆಲನು, ವಾಟರ್ ಮೆಲನು, ಕಲ್ಲಂಗಡಿ ಹಣ್ಣು ಜ್ಯೂಸ್ ಕಣಮಿ. ಅಯ್ಯೋ ಹೋಗತ್ತಾಗೆ ಅಂತೆ. ನೀನು ಸರಿ ನಂಗೆ ಅರ್ಥ ಆಗಂಗೆ ಹೇಳ್ಬೇಕು. ಅದು ಬಿಟ್ಬಿಟ್ಟು ಇಂಗ್ಲೀಷ್ ಪಂಗ್ಲೀಸಲ್ಲಿ ಟಸ್ಸು ಪುಸ್ಸು ಅಂದ್ಬಿಟ್ರೆ ನನಗೇನು ಅರ್ಥ ಆದದು? ಏ ಸರಿ ಕಣ್ಣೆ ಮಗ, ಹಾಂ ಸರಿ ಇಡ್ತೀನಿ. ಯಾರನ್ನ ಇದ್ರೆ ಹೇಳ್ಬಿಡು ಮಗ, ಸರಿನೇ? ಸರಿ ಆಯ್ತು ಬಿಡಕ, ನೋಡ್ತೀನಿ ಎಲ್ಲನ ಇದ್ರೆ ಹೇಳ್ತೀನಿ ಕಣಕ್ಕ. ನನ್ನ ಸೊಸೆ ಪಾತ್ರೆ ತೊಳಿ ಕರಿತಾವಳೆ, ಹೋಗ್ಬಿಟ್ಟು ಬೆಳೆ ಕೊಟ್ಬಿಟ್ಟು ಬರ್ತೀನಿ. ಸರಿ ಮಾಡ್ಬೇಕ ಫೋನ. ಏ ಇವಳೊಬ್ಳು ಪುಕ್ಲಿ ಕಣ ಹಾಕು. ಏ ಏನಾರಿ ಅದ್ರಳು.
ಹಲೋ ಅತ್ತೆ, ಗುಡ್ ಮಾರ್ನಿಂಗ್.
ಹಾಂ ಮಾರ್ನಿಂಗ್ ಮಾರ್ನಿಂಗ್. ಏನಮ್ಮ ಇಷ್ಟೊತ್ತಿಗೆ ವರ್ಗ ಎದ್ದೋಳೋದು? ಬೇಗ ಎದ್ದಿ ಏನು ಈಚೆ ಕಡೆ ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಮಾಡ್ಬೇಕಲ್ವೇನಮ್ಮ?
ಅಯ್ಯೋ ಅತ್ತೆ, ಏನು ಗೊತ್ತಾ, ನಾನು ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ ನನ್ನ ಬ್ಯೂಟಿ ಎಲ್ಲ ಹಾಳಾಗ್ಬಿಡುತ್ತೆ ಅತ್ತೆ. ಅದಕ್ಕೆ ಕರೆಕ್ಟಾಗಿ ನಾನು 6 11 ಅವರ್ಸ್ ನಿದ್ದೆ ಮಾಡ್ತೀನಿ ಅತ್ತೆ. ದಯವಿಟ್ಟು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ನೀವು. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೇನೆ, ಟ್ರೈ ಮಾಡ್ತೇನೆ ಅತ್ತೆ, ಓಕೆನಾ?
ಅದೇನು ಓಕೆ ನಾವು ಏನೋ ಬಂದಾಗಿಂದ ಇದನ್ನೇ ಹೇಳ್ತಾ ಇದೆಯಾ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ.
Oh no, it's getting too late. ಅತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಫೈವ್ ಸ್ಟಾರ್ ಹೋಟ್ಲಲ್ಲಿ ಮೀಟ್ ಮಾಡ್ತಾ ಇದೀವಿ. So I want to go now. Okay ಅತ್ತೆ, ಬಾಯ್.
ಅಯ್ಯೋ ಅದೇನು ಸೊಸೆನೋ ಇವಳೊಬ್ಳು ಅತ್ತಗೆ ಬರೋಳನ ನೆಟ್ಕಿರ್ಲಪ್ಪ ಭಗವಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.